ಕಾರ್ಯಕ್ರಮಕ್ಕೆ ಅಂತ ಹೊರಟೆ, ಮೈಸೂರಿಗೆ ಹೋಗ್ಬೇಕಿತ್ತು ಸರ್, ಬಸ್ಸು ಫುಲ್ ರಸ್ಸು, ಉಚಿತ ಯೋಜನೆ ಇದೆಯಲ್ಲ ಸರ್, ಹೆಣ್ಮಕ್ಳು ತುಂಬ್ಕೊಂಬಿಟ್ಟವ್ರೆ. ಅಲ್ಲಿ ಜಗಳ ನಡೀತಾ ಇದೆ. ಏನಕ್ಕೆ ಜಗಳ ನಡೀತಾ ಇದೆ? ಸೀಟಿಗೋಸ್ಕರ ಜಗಳ. ಒಬ್ಬ ಹೆಣ್ಮಗಳು ಏನು ಮಾಡಿದಾಳೆ, ಆ ಬಸ್ ಸೀಟ್ ಮೇಲೆ ಟವಲ್ ಹಾಕಿದ್ಲಂತೆ. ಬಸ್ ನಿಂತ್ಕೊಂಡ ತಕ್ಷಣ ಕಿಟಕಿನಲ್ಲಿ ಟವಲ್ ಹಾಕಿದ್ಲಂತೆ. ಮೊದಲು ಬಸ್ ಹತ್ತಿದ್ಲಲ್ಲ ಒಬ್ಬ ಹೆಣ್ಮಗಳು, ಅವಳು ಟವಲ್ ತೆಗೆದು ಎಸ್ಬಿಟ್ಟು ಕೂತ್ಕೊಂಡ್ಬಿಟ್ಟಾಳೆ. ಏನಿಬ್ರಿಗೂ ಜಗಳ. ಏ ಬಿಡಮ್ಮ ಸೀಟು ಅಂತ ಇವಳು, ಯಾಕೆ ಬಿಡ್ಬೇಕಂತ ಆಯಮ್ಮ. ಅದಕ್ಕೆ ಅವಳು ಹೇಳಿದ್ಲು, ಈ ಅಮ್ಮ ನಾನು ಸೀಟ್ ಮೇಲೆ ಟವಲ್ ಹಾಕಿದ್ನಲ್ಲ ಅದಕ್ಕೆ ಬಿಡಬೇಕು ಅಂತ. ಸೀಟ್ ಮೇಲೆ ಟವಲ್ ಹಾಕ್ಬಿಟ್ರೆ ಏನರ್ಥ ಅಂತ ಕೇಳಿದ್ಲು ಅವಳು. ಸೀಟ್ ಮೇಲೆ ಟವಲ್ ಹಾಕಿದರೆ ಸೀಟ್ ನಮ್ಮದು ಅಂತ ಅರ್ಥ ಅಂತ ಇವಳು ಹೇಳಿದ್ಲು. ಅದಕ್ಕೆ ಆಯಮ್ಮ ಹೇಳ್ತಾಳೆ, ಸೀಟ್ ಮೇಲೆ ಟವಲ್ ಹಾಕಿದರೆ ಸೀಟೇ ನಿಂದ, ಹಂಗಾರೆ ಬಸ್ ಮೇಕ್ ಒಂದು ಸಾಮಾನು ಹಾಕ್ಸ್ಬಿಟ್ರೆ ಬಸ್ಸೇ ನಿಂದಲ್ವಾ? ಏನು ಹೆಣ್ಮಕ್ಳು ಮಾತಾಡ್ತಾರೆ. ದೊಡ್ಡ ಜಗಳ. ಏನೋ ಒಂದು ಹತ್ತು ಕಿಲೋಮೀಟ್ರ್ ಹೋದರೂ ಜಗಳ ನಿಲ್ತಾ ಇಲ್ಲ. ತಲೆ ನೋವು ಬಂದ್ಬಿಡ್ತು ಸರ್. ನಾನು ಕಂಡಕ್ಟ್ರ್ ಕರೆದೆ, ಸ್ವಾಮಿ ಬನ್ನಿಲ್ಲಿ, ಅವ್ರಿಗೆ ಹೇಳ್ರಿ ಏನು ಹಿಂಗೆ ಕಿರ್ತಾರೆ, ತಲೆ ನೋವು ಬಂದ್ಬಿಡ್ತಲ್ಲ. ಅವನು ಎಂಥ ಬುದ್ಧಿವಂತ ಕಂಡಕ್ಟ್ರು, ದಿನಾ ಜನ ನೋಡ್ತಾನಲ್ಲ, ಒಂದೇ ಮಾತಿಗೆ ಜಗಳ ನಿಲ್ಲಿಸ್ತಾ ಸರ್. ಇನ್ನೇನು ಅನ್ಲಿಲ್ಲ ಅವನು. ಜಗಳ ಮಾಡಬೇಡಿ ಕಣ್ರಮ್ಮ, ಇಬ್ಬರಲ್ಲಿ ಯಾರು ವಯಸ್ಸಾಗದೆ ಅವ್ರು ಕೂತ್ಕೊಳ್ಳಿ ಅಂದ್ಬಿಟ್ಟ. ಇಬ್ಬರು ಕುಂತ್ಕೊಳ್ಳಿಲ್ಲ ಸರ್, ನಾನು ಕುಂತ್ಕೊಂಡು ಹೋದೆ ಮೈಸೂರು ತನಕ. ಯಾಕೆ ಕುಂತ್ಕೊಂಡು ವಯಸ್ಸಾಗ್ಬಿಡ್ತದಲ್ಲ ಅಂತ. ಈ ಹುಚ್ಚುತನವನ್ನು ತಲೆಯಿಂದ ತೆಗಿಬೇಕು ನಾವು. ಯಾವುದು ವಯಸ್ಸಾಗ್ತಿದೆ ನನಗೆ, ವಯಸ್ಸು ಮರೆಮಾಚೋ ಪ್ರಯತ್ನ ಅನವಶ್ಯಕ ಅದು.